ಆಗಮಿಸಿದ್ದಾರೆ. ಅವರಿಗೆ ಕೂಡ ಪ್ರೀತಿ ಬಯಸ್ತಾ ಇದ್ದೇವೆ. ಬಂಧುಗಳೇ, ಇನ್ನೀಗ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸನ್ಮಾನ್ಯ ಮುಖ್ಯಮಂತ್ರಿಗಳು, ನಾಡ ದೊರೆ, ಅಭಿವೃದ್ಧಿಯ ಹರಿಕಾರರು, ಸನ್ಮಾನ್ಯ ಮುಖ್ಯಮಂತ್ರಿಗಳು, ಹೆಮ್ಮೆಯ ಜನನಾಯಕರು ಸನ್ಮಾನ್ಯ ಶ್ರೀ Siddaramaiah ನವರು ಆಗಮಿಸಿದ್ದಾರೆ. ಎಲ್ಲರೂ ತಾವು ಕುಳಿತ ಸ್ಥಳದಲ್ಲಿಯೇ ನಿಂತು ಜೋರಾದ ಚಪ್ಪಾಳೆಗಳ ಮೂಲಕ ತಮ್ಮ ಪ್ರೀತಿಯ ಸ್ವಾಗತವನ್ನ ನಾಡ ದೊರೆಗೆ ನೀಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ. ಘನ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತ ಶ್ರೀ Siddaramaiah ನವರು, ಮಾನ್ಯ ವಿರೋಧ ಪಕ್ಷದ ನಾಯಕರು ರಾಜ್ಯಸಭೆ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಅವರು ಹಾಗೂ ನಮ್ಮ ಹೆಮ್ಮೆಯ ಸರ್ಕಾರದ ಸನ್ಮಾನ್ಯ ಉಪ ಮುಖ್ಯಮಂತ್ರಿಗಳಾದಂಥ ಶ್ರೀ DK Shivakumar ರವರು, ಗಣ್ಯರೆಲ್ಲರೂ ಇನ್ನೀಗ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ನಿಮ್ಮೆಲ್ಲರ ಸಮಕ್ಷಮದಲ್ಲಿ ಈ ನಮ್ಮ ಹೆಮ್ಮೆಯ ಗಣ್ಯರಿಗೆ ಪ್ರೀತಿಯನ್ನ ನೀಡೋಣ ಜೋರಾದ ಚಪ್ಪಾಳೆಗಳ. ಪಾರದರ್ಶಕ ಆಡಳಿತದ ಜೊತೆಗೆ ಪ್ರಜಾ ಸ್ನೇಹಿ, ಪರಿಸರ ಸ್ನೇಹಿ ಸರ್ಕಾರ ನಮ್ಮದಾಗಬೇಕು ಅನ್ನೋ ಸದಾಶಯದೊಂದಿಗೆ ರಾಜ್ಯದ ಕಟ್ಟ ಕಡೆಯ ಕಡು ಬಡವನು ಕೂಡ ಎಲ್ಲ ಬಗೆಯ ಮೂಲಭೂತ ಸೌಕರ್ಯಗಳನ್ನು ಪಡೆದು ನೆಮ್ಮದಿಯಾಗಿ ಬದುಕನ್ನ ನಡೆಸಬಹುದು ಅನ್ನೋದನ್ನ ತೋರಿಸಿಕೊಟ್ಟಂತಹ ಸರ್ಕಾರ ನಮ್ಮ ಸರ್ಕಾರ. ಆ ಸರ್ಕಾರದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ನಮ್ಮ ಹೆಮ್ಮೆಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ Siddaramaiah ನವರು ಹಾಗೂ ಗಣ್ಯರೆಲ್ಲರೂ ಕೂಡ ವೇದಿಕೆಗೆ ಆಗಮಿಸಿದ್ದಾರೆ. ಎಲ್ಲರಿಗೂ ಕೂಡ ಒಂದೊಮ್ಮೆ ಪ್ರೀತಿಪೂರ್ವಕ ಚಪ್ಪಾಳೆಯ ಸ್ವಾಗತವನ್ನ ನೀಡೋಣ. ಕಾರ್ಯಕ್ರಮವನ್ನ ಪ್ರಾರಂಭಿಸೋಣ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತಾರೆ. ಹಾಗಾಗಿ ನಮ್ಮನ್ನೆಲ್ಲ ಹೊತ್ತು ಪೊರಿತಾ ಇರ್ತಕ್ಕಂಥ ನಾಡ ತಾಯಿಗೆ ನಮನಗಳನ್ನ ಅರ್ಪಿಸುವ ಮೂಲಕ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ.
Check. Hello, hello.
ರಾಜ್ಯದ
Hello, hello, check.
ಪಾರದರ್ಶಕ ಆಡಳಿತದ ಜೊತೆಗೆ ಪ್ರಜಾ ಸ್ನೇಹಿ, ಪರಿಸರ ಸ್ನೇಹಿ ಸರ್ಕಾರ ನಮ್ಮದಾಗಬೇಕು ಅನ್ನೋ ಸದಾಶಯದೊಂದಿಗೆ ರಾಜ್ಯದ ಕಟ್ಟ ಕಡೆಯ ಕಡು ಬಡವನು ಕೂಡ ಎಲ್ಲ ಬಗೆಯ ಮೂಲಭೂತ ಸೌಕರ್ಯಗಳನ್ನು ಪಡೆದು ನೆಮ್ಮದಿಯಾಗಿ ಬದುಕನ್ನ ನಡೆಸಬಹುದು ಅನ್ನೋದನ್ನ ತೋರಿಸಿಕೊಟ್ಟಂತಹ ಸರ್ಕಾರ ನಮ್ಮ ಸರ್ಕಾರ. ಆ ಸರ್ಕಾರದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ನಮ್ಮ ಹೆಮ್ಮೆಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ Siddaramaiah ನವರು ಹಾಗೂ ಗಣ್ಯರೆಲ್ಲರೂ ಕೂಡ ವೇದಿಕೆಗೆ ಆಗಮಿಸಿದ್ದಾರೆ. ಎಲ್ಲರಿಗೂ ಕೂಡ ಒಂದೊಮ್ಮೆ ಪ್ರೀತಿಪೂರ್ವಕ ಚಪ್ಪಾಳೆಯ ಸ್ವಾಗತವನ್ನ ನೀಡೋಣ. ಕಾರ್ಯಕ್ರಮವನ್ನ ಪ್ರಾರಂಭಿಸೋಣ.
ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತಾರೆ. ಹಾಗಾಗಿ ನಮ್ಮನ್ನೆಲ್ಲ ಹೊತ್ತು ಪೊರಿತಾ ಇರ್ತಕ್ಕಂಥ ನಾಡ ತಾಯಿಗೆ ನಮನಗಳನ್ನ ಅರ್ಪಿಸುವ ಮೂಲಕ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ.
Check. Hello, hello.
ರಾಜ್ಯದ ಸರ್ವಾಂಗೀಣ
Hello, hello, check.
Hello, hello,
ಅಭಿವೃದ್ಧಿಯೇ ನಮ್ಮ ಗುರಿ ಅನ್ನೋ ಘೋಷಣೆಯನ್ನ ಕೇವಲ ಮಾತಿಗೆ ಮೀಸಲಾಗಿರಿಸದೆ ನುಡಿದಂತೆ ನಡೆದು ನಾಡಿನ ಜನತೆಯ ಸರ್ವತೋಮುಖ ಅಭಿವೃದ್ಧಿಗಾಗಿ ಅವಿರತ ಶ್ರಮಿಸ್ತಾ ಇರ್ತಕ್ಕಂಥ ನಮ್ಮ ಘನ ಸರ್ಕಾರದ ಹೆಮ್ಮೆಯ ಮುಖ್ಯಮಂತ್ರಿಗಳು, ಮಾನ್ಯ ಸಚಿವ ಮಹೋದಯರು, ಗಣ್ಯರು ಸರ್ವರು ಕೂಡ ವೇದಿಕೆಯನ್ನ ಅಲಂಕರಿಸಿದ್ದಾರೆ. ಇದೊಂದು ಸೂಕ್ಷ್ಮ.